ಕನಕದುಯ್ಯಾಲೆ ಮೆರೆಯಲು ಕನಕದುಯ್ಯಾಲೆ ಉಯ್ಯಾಲೆ ಉಯ್ಯಾಲೆ ಮೆರೆಯಲು. ಕನಕದುಯ್ಯಾಲೆ ಮೆರೆಯಲು ಆವನದೊಳಗೆ ಅದು ಮೋಹದೊಳು, ಆ ಬನದೊಳಗದು ಮೋಹದೊಳು ಸನುಮತದಿಂದ ಉಯ್ಯಾಲೆಯನ ಜಗಜನನಿ ಆಡುತ್ತಲೇ ಘನ ಸೊಬಗಿನೋಳ್ ಅಲ್ಲಿ. ಸನುಮತದಿಂದ ಉಯ್ಯಾಲೆಯನ ಜಗಜನನಿ ಆಡುತ್ತಲೇ ಘನ ಸೊಬಗಿನೊಳಲ್ಲಿ ಕನಕ ದುಯ್ಯಾಲೆ ಉಯ್ಯಾಲೆ ಉಯ್ಯಾಲೆ ಮೆರೆಯಲು ಆ ವನದೊಡಗೌದು ಮೋದದೊಡು ಮೋದದೊಡು.
ಸಂಕಲ್ಪ ಮಾತ್ರದಿಂದಲೇ ನಭೋಮಂಡಲದಿಂದ ಇಳಿದು ಬಂದ ಕನಕದುಯ್ಯಾಲೆ ತನ್ನ ಮೂಲವನ್ನು ವಿಸ್ತಾರದ ಹರಹನ್ನು ಸಂಪೂರ್ಣವಾಗಿ ಪ್ರಕಟಿಸದೆ ವಿಸ್ಮಯದ ಕೇಂದ್ರವಾಗಿ ಪರಿವರ್ತಿತವಾಯಿತಲ್ಲ. ಇದು ಒಡಮೂಡಿದ್ದು ಎಲ್ಲಿಂದ ಎಂಬುದಕ್ಕೆ ನಿರ್ದಿಷ್ಟವಾದ ಉತ್ತರ ಇಲ್ಲ. ಒಡಮೂಡಿದ್ದು ಯಾರಿಂದ ಎಂಬುದಕ್ಕೂ ಕೂಡ ಖಚಿತವಾದ ಉತ್ತರ ಇಲ್ಲ. ಒಡಮೂಡಿದ್ದು ಯಾಕಾಗಿ ಎಂಬುದಕ್ಕೂ ಪರಿಣಾಮವೇದ್ಯವಾದ ಉತ್ತರ ಇದೆ ಬಿಟ್ಟರೆ ಈ ಕ್ಷಣದ ನೋಡಿದಾಗಲೇ ಇದು ಯಾಕಾಗಿ ಅಂತವರಿಗೂ ಉತ್ತರ ಸಿಕ್ಕುವುದಕ್ಕಿಲ್ಲ. ಆದರೆ ವರ್ತಮಾನವನ್ನು ನಿರೂಪಿಸುವುದಕ್ಕಾಗಿಯೇ ಹವಣಿಸಿ ಸಂಕಲ್ಪ ಮಾಡಿದ್ದರಿಂದ ಆ ಕನಕದುಯ್ಯಾಲೆಯನ್ನೇ ಏರಿ ಕುಳಿತಿದ್ದೇನೆ.
ದಿವ್ಯವಾದ ತನುಗಂಧ ಕದಂಬ ಕಾಂತಾರ ವ್ಯಾಪಕವಾಗಿ ಅದರ ಹೊರವಲಯಕ್ಕೂ ಪಸರಿಸುವಂತೆಯೇ ಸಂಕಲ್ಪ ಮಾತ್ರದಿಂದ ಹರಿಯಬಿಟ್ಟಿದ್ದೇನೆ.
ಅ
ಇದಿಷ್ಟು ಸಿದ್ಧತೆ ಯಾಕೆ ಅಂತ ಕೇಳಿದರೆ, ಸಚ್ಚಿತ ಆನಂದ ಸ್ವರೂಪವಾದಂತಹ ಪರಬ್ರಹ್ಮದ ಸ್ಪಂದಶಕ್ತಿಗೆ ಪರಾಶಕ್ತಿ ಅಂತ ಹೆಸರು.
ಹ್ಮ್
ಲೋಕನಿಯತಿಗೆ ಒಳಪಡಿಸುವಾಗ ಪಂಚಕೃತ್ಯಗಳ ಮೂಲಕವಾಗಿ, ಪಂಚಬ್ರಹ್ಮರ ಮೂಲಕವಾಗಿ ಒಂದು ವ್ಯವಸ್ಥೆಯನ್ನು ನಾನು ಊರ್ಜಿತವಾಗಿಸಿದ್ದೇನೆ.
ಅ
ಸೃಷ್ಟಿ ಸ್ಥಿತಿ ಸಂಹಾರ ತಿರೋಭಾವ ಅನುಗ್ರಹ ಪಂಚಕೃತ್ಯಗಳು.
ಹ್ಮ್
ಬ್ರಹ್ಮ ವಿಷ್ಣು ಮಹೇಶ್ವರ ಸದಾಶಿವ ಹೀಗೆ ಪಂಚಬ್ರಹ್ಮರ ಮೂಲಕವಾಗಿ ಈ ಪ್ರವೃತ್ತಿ ಮುನ್ನಡೆಯುವಂತೆ ಮಾಡಿದಾಗ ಅದೆಲ್ಲವನ್ನು ಸ್ವಾಧೀನಕ್ಕೆ ಪಡೆದು ಏಕಮೇವಾದ್ವಿತೀಯನಾಗಿ ಸರ್ವನಿಯಂತ್ರಕನು ತಾನಾಗ್ತೇನೆ ಅಂತ ಶುಂಭ ಹೊರಟದ್ದಾದರೆ,
ಅ
ಇಷ್ಟನ್ನು ಒಡಗೊಳ್ಳುವ ಒಳಗೊಳ್ಳುವ ಅರಿತು ಅನುವರ್ತಿಸುವ ಸಾಮರ್ಥ್ಯ ಉಂಟೋ ಅಂತೊಮ್ಮೆ ಪರೀಕ್ಷೆ ಕೊಟ್ಟು ಬೇಡುವ.
ಹ್ಮ್
ನಮಗೆ ಪದ ಬೇಕು ಅಂತ ಭಾವಿಸಿದರೆ ಸಾಲದು, ಅದಕ್ಕಿದ್ದ ಅರ್ಹತೆ ಯೋಗ್ಯತೆಗಳನ್ನು ನಿರೂಪಿಸಲು ಬೇಕಲ್ಲ.
ಅ
ಆಗ್ರಹ ಇಲ್ಲ, ಯೋಗ್ಯರಾದವರು ಬರಬಾರದು ಅಂತಿಲ್ಲ, ಅಯೋಗ್ಯರಾದವರು ಇರಬಾರದು ಅಂತ ಉಂಟು.
ಹ್ಮ್
ಯೋಗ್ಯಾಯೋಗ್ಯತೆಗಳ ಕುರಿತಾಗಿ ಒಂದು ಪರೀಕ್ಷೆ ಹೀಗೆ ಆಗಿ ಹೋಗಲಿ. ದಿವ್ಯವಾದ ಬೆಳಕಿನ ಬೆಟ್ಟದಂತೆಯೇ ಕಂಗೊಳಿಸ್ತಾ ಇಲ್ಲಿ ನೆಲೆಯಾಗಿರುವಾಗ ಸಾಮಾನ್ಯತಃ ಪ್ರಾಜ್ಞತೆಯನ್ನು ಹೊಂದಿದ ಯಾವ ಜ್ಯೋತಿಯು ಬಳಿಗೆ ಸಾರಿ ಬರದು, ಅಂಕೆ ಮೀರದು.
ಅ ಹ್ಮ್
ಮೀರಿದ್ದೇ ಹೌದಾದರೆ
ಅ
ಪತಂಗಗಳಂತೆ ಉರಿದು ಭಸ್ಮವಾಗಿ ನನ್ನೊಡಲನ್ನು ಸೇರದೆ ಉಳಿಯದು.
ಹ್ಮ್
ಬೆಳಕಿನ ಬೆಟ್ಟವನ್ನು ಕಂಡಾಗ ಉಪಾಸನೆಗೂ ಅದನ್ನು ಬಳಸಬಹುದು, ಹಣ್ಣೆಂಬುದಾಗಿಯೂ ಅದನ್ನು ಭ್ರಮಿಸಬಹುದು. ನಮ್ಮ ಹುಣ್ಣುಗಳಿಗೆ ಅದು ಔಷಧ ಎಂಬುದಾಗಿಯೂ ಕೂಡ ಅದನ್ನು ಸುಟ್ಟು ಕರಕಲಾಗಿಸಬಹುದು.
ಅ ಹ್ಮ್
ನಮ್ಮ ದೇಹದ ವ್ರಣವನ್ನೇ ಸುಟ್ಟು ಕರಕಲಾಗಿಸುವುದಕ್ಕೂ ಆ ಉರಿಯನ್ನು ವಿನಿಯೋಗಿಸಬಹುದು. ಹಣ್ಣಾಗಿ ತಿನ್ನುವುದಕ್ಕೆ ಬರ್ತಾರೆ ಈ ಹೆಣ್ಣಿನ ಆಕೃತಿಯನ್ನು.
ಅ
ಅಲ್ಲ, ಹುಣ್ಣನ್ನು ಸುಟ್ಟು ಕರಕಲಾಗಿಸಿ ಒಣಗಿಸಿ ಇಲ್ಲವಾಗಿಸುವುದಕ್ಕೆ ಶ್ರಮಿಸ್ತಾರೆ.
ಹ್ಮ್
ಅಥವಾ ಅದು ಉಪಾಸನಾ ಯೋಗ್ಯವಾದಂತಹ ಜ್ಯೋತಿರ್ಮೂಲವಾದ ಜ್ಞಾನ ಜ್ಞಾನೇಶ್ವರಿಯ ಸ್ವರೂಪ ಎಂಬುದಾಗಿ ತಿಳಿದು ಆರಾಧಿಸಿ ಅಧೀನರಾಗಿ ಉಳಿಯುತ್ತಾರೋ.
ಅ
ಇರುವುದನ್ನು ಪ್ರಕಟಿಸಿದ್ದೇನೆ, ಎಷ್ಟು ಬೇಕೋ ಅಷ್ಟು.
ಹ್ಮ್
ಪ್ರಕಟವಾದದ್ದನ್ನು ಗ್ರಹಿಸುವುದು, ವಿವೇಚಿಸುವುದು, ಸ್ವೀಕರಿಸುವ ವಿಧಾನ ಯಾವುದು ಅಂತ ನಿರ್ಣಯಿಸುವುದು, ಇದನ್ನು ಅವರಿಗೇ ಬಿಟ್ಟಿದ್ದೇನೆ.
ಹ್ಮ್.
ಇನ್ನು ಅವರ ಭವಿಷ್ಯ ನಾನು ನಿರ್ಣಯಿಸಿದೆ ಅಂತ ಆಗುವುದು ಬೇಡ. ಅವರ ಭವಿಷ್ಯ ಯಾವುದು ಅಂತ ಅವರೇ ನಿರ್ಣಯಿಸುವುದಕ್ಕೆ ಬೇಕಾದದ್ದನ್ನು ಅವರ ಮುಂದೆ ಇಟ್ಟಿದ್ದೇನೆ. ನೋಡುವ ಯಾವ ನಿರ್ಣಯ ಮಾಡಿ ಸನಿಹಕ್ಕೆ ಬರ್ತಾರೆ ಅಂತ ಕಾಯ್ತಾ ಉಳಿಯುತ್ತೇನೆ ನೋಡುವುದಕ್ಕಾಗಿ ನೋಡುವುದಕ್ಕಾಗಿ.